ಎಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಯ ಬೀಳ್ಕೊಡುಗೆ ಭಾಷಣ. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಇಂದು ಬೀಳ್ಕೊಡುಗೆ ಸಮಾರಂಭವಿದೆ. ಈ ಸಂದರ್ಭದಲ್ಲಿ ನನ್ನ ಅನಿಸಿಕೆ ಮತ್ತು ಅಭಿಪ್ರಾಯಗಳ ಹೇಳುತ್ತೇನೆ. ಈ ಬೀಳ್ಕೊಡುಗೆ ದಿನ ನನಗೆ ತುಂಬ ದುಃಖದ ದಿನ ಮತ್ತು ನನ್ನ ಶಾಲೆಯ ಕೊನೆಯ ದಿನವಾಗಿದೆ. ಹಾಗೂ ನನ್ನ ಪ್ರೀತಿಯ ಶಿಕ್ಷಕರು ನನಗೆ ನನ್ನ ಗುರಿ ಮತ್ತು ನನ್ನ ಕನಸು ಮುಟ್ಟಲು ಸಹಾಯ ಮಾಡಿದ್ದಾರೆ. ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕನಸು ಇದ್ದೇ ಇರುತ್ತದೆ. ಆದರೆ ಇಂದು ನಾವು ನಮ್ಮ ಕನಸುಗಳನ್ನು ಸಾಧಿಸಲು ನಮಗೆ ತುಂಬ ಸಹಾಯ ಮಾಡಿದಂಥ ನನ್ನ ಗುರುಗಳಿಗೆ ನನ್ನ ಕೋಟಿ ನಮನಗಳು. ಆದರೆ ಇಂದು ನಾವು ಈ ಶಾಲೆಯನ್ನು ಬಿಟ್ಟು ಹೋಗುತ್ತಿದ್ದೇವೆ ಎಂಬ ಮಾತು ತುಂಬ ನೋವು ಕೊಡ್ತಾ ಇದ್ದೆ. ಈ ಬೀಳ್ಕೊಡುಗೆ ಸಂದರ್ಭ ನೆನಪಿಸಿಕೊಂಡರೆ ಕಣ್ಣಲ್ಲಿ ನೀರು ತುಂಬಿ ಬರುತ್ತದೆ. ನನಗೂ ಹಾಗೂ ನನ್ನ ಸ್ನೇಹಿತರಿಗೂ ಈ ಶಾಲೆ ಮತ್ತು ಶಿಕ್ಷಕರಿಗೂ ತುಂಬ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ನನಗೂ ಹಾಗೂ ನನ್ನ ಸ್ನೇಹಿತರಿಗೂ ಈ ಶಾಲೆಯು ಮತ್ತು ಶಿಕ್ಷಕರು ತುಂಬ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಹಾಗೂ ನಾವೆಲ್ಲರೂ ಈ ಪ್ರಪಂಚದಲ್ಲಿ ಹೇಗೆ ಬದುಕಬೇಕು ಎಂಬುದರ ಬಗ್ಗೆ ತುಂಬ ಚೆನ್ನಾಗಿ ಹೇಳಿಕೊಟ್ಟಿದ್ದಾರೆ. ಕೊನೆಯದಾಗಿ ನನ್ನ ಶಿಕ್ಷಕರಿಗೆ ನನ್ನ ಪ್ರಣಾಮಗಳು ತಿಳಿಸುತ್ತಾ ಈ ಚಿಕ್ಕದಾದ ಭಾಷಣ ಮುಗಿಸುತ್ತೇನೆ. Thank you. ನಿಮಗೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.